ನಾವು ಸ್ವಾತಂತ್ರ್ಯದಿಂದ ಬದುಕುತ್ತಿರುವುದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದ ಮಾತ್ರ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ದೊಡ್ಡಬೆಲೆ ಗ್ರಾಮ ಪಂಚಾಯಿತಿ ತಲುಪಿದ ಸಂವಿಧಾನ ಜಾಗೃತಿ ಜಾಥಾವನ್ನ ದೊಡ್ಡಬೆಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗಂಗಾಧರಯ್ಯ, ದಲಿತ ಮುಖಂಡರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಂವಿಧಾನ ಜಾಥಾವನ್ನು ತುಂಬಾ ವಿಜೃಂಭಣೆಯಿಂದ ಬರಮಾಡಿಕೊಂಡರು. ದೊಡ್ಡಬೆಲೆ ಮುಖ್ಯ ರಸ್ತೆಯಲ್ಲಿ ದೊಡ್ಡಬೆಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ದಲಿತ ಮುಖಂಡರು, ಗ್ರಾಮಸ್ಥರು ಪಾದಯಾತ್ರೆಯ ಮೂಲಕ ಮತ್ತು ಪೂರ್ಣಕುಂಭ, ದೇವರ ಕುಣಿತ, ತಮಟೆ, ಗೂಬೆ ಕುಣಿತ ಸೇರಿದಂತೆ ನಾನಾ ಕಲಾ ತಂಡಗಳಿಂದ ಗ್ರಾಮಸ್ಥರಿಗೆ ಸಂವಿಧಾನ ಜಾಗೃತಿಯನ್ನ ಮೂಡಿಸಿದರು. ನಂತರ ಸಮನ್ವಯ ಅಧಿಕಾರಿ ಸುಚಿತ್ರ ಸಂವಿಧಾನ ಪೀಠಿಕೆಯನ್ನ ಬೋಧಿಸಿದರು. ದೊಡ್ಡಬೆಲೆ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ದಲಿತ ಮುಖಂಡರು, ಸರ್ಕಾರ ಒಳ್ಳೆಯ ಕೆಲಸಗಳನ್ನ ಮಾಡುತ್ತಿದೆ, ಇದರಲ್ಲಿ ಯಾವುದೇ ರಾಜಕೀಯವಿಲ್ಲ. ಅಂಬೇಡ್ಕರ್ ಸಂವಿಧಾನ ಜಾಥಾ ಒಂದು ವರ್ಷಕ್ಕೆ ಮಾತ್ರ ಸೀಮಿತವಾಗಬಾರದು. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಸಂವಿಧಾನ ಜಾಗೃತಿ ಜಾಥಾ ನಡೆಯಬೇಕು. ಸ್ವಾತಂತ್ರ್ಯ, ಶಿಕ್ಷಣ, ಸಂಘಟನೆ ಎಂಬ ಮೂರು ತತ್ವಗಳಂತೆ ದಲಿತ ಜನಾಂಗದ ಪ್ರತಿಯೊಬ್ಬರು ಶಿಕ್ಷಣ ಪಡೆದು ಜನಾಂಗದ ಉದ್ಧಾರಕ್ಕೆ ಶ್ರಮಿಸಬೇಕು. ಯಾವುದೇ ಜಾತಿಯವರಾದರೂ ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನ ನೀಡಬೇಕೆಂಬ ಆಶಯದೊಂದಿಗೆ ಪ್ರಪಂಚದಲ್ಲೇ ಅತ್ಯುನ್ನತ ಲಿಖಿತ ಸಂವಿಧಾನ ನೀಡಿದ ಶ್ರೇಯಸ್ಸು ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನೋಡಿ ನೋಡಿ
ಹೇಳಿ ಹೇಳಿ, ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇವತ್ತು ಸಂವಿಧಾನ ಜಾಗೃತಿ ರಥ ಬಂದೈತೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇವತ್ತು ನಮಗೆ ಅತಿ ಹೆಚ್ಚಿನಾಗಿ ಹಾರ್ಟ್ಲಿ ಖುಷಿ ಆಗ್ತದೆ. ಯಾಕೆಂದರೆ ಈ ಕಾರ್ಯಕ್ರಮನ ಇಷ್ಟು ವಿಜೃಂಭಣೆಯಾಗಿ ಮಾಡಿಕೊಟ್ಟಂತಹ ನಮ್ಮ ಪಂಚಾಯತಿ ಅಧಿಕಾರಿ ನಮ್ಮ ಗಂಗಾಧರ್ ಸರ್ ಇರ್ಬೋದು, ಸೆಕ್ರೆಟರಿ ಅವರು ಇರ್ಬೋದು, ಮತ್ತು ಅಧ್ಯಕ್ಷರು ಇರ್ಬೋದು, ಆಮೇಲೆ ನಮ್ಮ ಮಂಜಣ್ಣ ಇರ್ಬೋದು, ಆಮೇಲೆ ನಮ್ಮ ಕೃಷ್ಣಣ್ಣ ಇರ್ಬೋದು, ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಆಜಿ ಮಾಲಿ ಎಲ್ಲರೂ ಕೂಡ, ಮತ್ತು ಊರಿನ ಗ್ರಾಮಸ್ಥರುಗಳು ಮತ್ತು ಮುಖಂಡರುಗಳು, ದಲಿತ ನಾಯಕರುಗಳು ಎಲ್ಲರೂ ಇಲ್ಲಿ ಎಲ್ಲರೂ ನಾವೆಲ್ಲ ಒಂದೇ ಅಂತ ಹೇಳ್ಬಿಟ್ಟು ಯಾವುದೇ ತಾರತಮ್ಯ ಮಾಡ್ದಂಗೆ ಇವತ್ತು ಶಾಲಾ ಮಕ್ಕಳು ಕೂಡ ಜೊತೆಗೆ ಸೇರಿಕೊಂಡು ನಮಗೆ ತುಂಬ ಸಹಕಾರ ಮಾಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರದಂಥ ಜಾಥಾ ಕಾರ್ಯಕ್ರಮನ ತುಂಬ ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ನಾನು ಇವ್ರಿಗೆಲ್ರಿಗೂ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನೆಕ್ಸ್ಟು ಇದೇ ಥರ ಮಾಡಿದ್ರೆ ಆ್ಯಕ್ಚುಲಿ ಯಾವ ಗೌರ್ಮೆಂಟು ಕೂಡ ಈ ಥರ ಮಾಡಿರಲಿಲ್ಲ. ಈ ಗೌರ್ಮೆಂಟು ತ ರಾಜಕೀಯನ ಹೊರತುಪಡಿಸಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಮಾಡಿರುವಂಥ ಮಾರ್ಗದರ್ಶನ ಮತ್ತು ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇರೋದ್ರಿಂದ ನಾವೆಲ್ಲರೂ ಸಮಾನರು ಅಂತೇಳಿ ಇವತ್ತು ನಾನು ಖುಷಿ ಪಡ್ತೀನಿ. ಈ ಥರ ಯಾವತ್ತೂ ಆಗಿರಲಿಲ್ಲ. ಲಾಸ್ಟ್ ಟೈಮ್ ಒಂದು ಇದೇ ಥರ ಕಾರ್ಯಕ್ರಮಕ್ಕೆ ಎಲ್ಲರೂ ಸ್ಪಂದಿಸಿದರು, ಇವತ್ತು ಸ್ಪಂದಿಸಿದ್ದಾರೆ. ನೆಕ್ಸ್ಟ್ ಇದೇ ಥರ ಕಾರ್ಯಕ್ರಮ ನಮ್ದು ಯಾವುದೇ ಇರಲಿ ಕೂಡ ನಾವು ಪಂಚಾಯತಿ ವ್ಯಾಪ್ತಿಯಿಂದ ಮತ್ತು ಗ್ರಾಮಸ್ಥರು ಇಬ್ಬರು ಸೇರಿಕೊಂಡು ಈ ಈ ಥರ ಕಾರ್ಯಕ್ರಮನ ತುಂಬ ಚೆನ್ನಾಗಿ ಯಶಸ್ವಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ.
ಈ ಸಂದರ್ಭದಲ್ಲಿ ದೊಡ್ಡಬೆಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗಂಗಾಧರಯ್ಯ, ಸಮಾಜ ಕಲ್ಯಾಣ ಇಲಾಖೆಯ ಕಲ್ಯಾಣಾಧಿಕಾರಿ ವೀಣಾ, ಪಂಚಾಯಿತಿಯ ಸಿಬ್ಬಂದಿಗಳು, ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.